Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಬ್ಲೌಸ್ಗಳನ್ನ ನಾನು ಯಾವ ರೀತಿ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತಾ ಇದ್ದೀನಿ.
ನನಗೆ ಮಾತ್ರನೇ ನಾನು ಹೊಲ್ಕೊಳ್ಳೋದು, ಹೊರಗಡೆ ಎಲ್ಲ ಹೊಲಿಯೋದಿಲ್ಲ, ತುಂಬ ಕಡಿಮೆ. ನನಗೆ ಹೇಗೆ ಬೇಕು ಸಿಂಪಲಾಗಿ ಆ ರೀತಿ ನಾನು ಕಲ್ತ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ lining piece one metre lining ಪೀಸ್ನ ಈ ರೀತಿ ಮುಕ್ಕಾಲು ಭಾಗಕ್ಕೆ ಮಡ್ಚ್ಕೋಬೇಕು ಮೊದಲಿಗೆ. ಅದಾದ ನಂತರ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಳ್ಳುವಾಗ ಅವರು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋದಿಲ್ಲ, ಏರುಪೇರು ಇರುತ್ತೆ. ಹಾಗಾಗಿ ಒಂದು ಲೈನನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರ್ಧ ಇಂಚನ್ನ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ನಂತರ ಇಲ್ಲಿ ನಿಮಗೆ ಬ್ಲೌಸ್ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ಅರ್ಧ ಇಂಚನ್ನ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಿಫ್ಟೀನ್ ಇಂಚಸ್ ಫಿಫ್ಟೀನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಎರಡೂ ಸೈಡು ಕೂಡ ಕರೆಕ್ಟಾಗಿ ಲೈನ್ ಬರಲಿ ಅಂತ. ಇವಾಗ ಅರ್ಧ ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅದಕ್ಕೂ ಕೂಡ ಒಂದು ಲೈನ್ನ ಹಾಕ್ಕೊಳ್ಬೇಕು. ಇಲ್ಲಿ ಸಿಕ್ಸ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಡೀಪ್ಗೋಸ್ಕರ, ಹಾಗೆಯೇ ತ್ರೀ ಇಂಚಸ್ ಬಂದು ಶೋಲ್ಡರ್ಗೋಸ್ಕರ. ಸಿಕ್ಸ್ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ತ್ರೀ ಇಂಚಸ್ಗೆ ಇನ್ನೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಮೇಲ್ಗಡೆ ಎಷ್ಟು ತೊಗೊಂಡಿದ್ವಿ ಆರ್ಮ್ ಹೋಲ್ಗೋಸ್ಕರ ಅಷ್ಟೇ ತೊಗೊಳ್ಬೇಕು. ಸಿಕ್ಸ್ನ ತೊಗೊಂಡಿದ್ರೆ ಸಿಕ್ಸೇನೆ ತೊಗೊಳ್ಳಿ. ನಂತರ ನಿಮ್ಮ ಬಸ್ಟ್ ಸೈಜ್ ಏನಿದೆ ಅದನ್ನು ಫೋರಿಂದ ಡಿವೈಡ್ ಮಾಡಿಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಟೂ ಇಂಚಸ್ನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಮಾರ್ಕ್ನ ಮಾಡ್ಕೋಬೇಕು, ಅದು ಎಕ್ಸ್ಟ್ರಾ ಲೂಸಿಗೋಸ್ಕರ. ಹಾಗೆಯೇ ಆರ್ಮ್ ಹೋಲ್ ಹತ್ರ ಈ ರೀತಿ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ತ್ರೀ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮ್ ಹೋಲ್ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಅನಿಸುತ್ತೆ. ಹಾಗೆ ಸೊಂಟದ ಅಳತೆನ ಚೆಕ್ ಮಾಡಿಕೊಂಡು ಅದನ್ನು ಫೋರಿಂದ ಡಿವೈಡ್ ಮಾಡಿ ಟಕ್ಕೋಸ್ಕರ ಇನ್ನೊಂದು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೋಬೇಕು ಒಂದು ಇಂಚ್ಗೆ. ಅಂದರೆ ಸೆವೆನ್ ಬಂದಿದ್ದರೆ ಅದಕ್ಕೆ ಒಂದು ಇಂಚ್ನ ಆ್ಯಡ್ ಮಾಡಿಕೊಂಡು ಏಯ್ಟ್, ಅದಕ್ಕೆ ಇನ್ನೊಂದು ಟೂ ಇಂಚಸ್ನ ಆ್ಯಡ್ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕು. ಅದು ಟೂ ಇಂಚಸ್ ಎಕ್ಸ್ಟ್ರಾ ಲೂಸಿಗೋಸ್ಕರ. ಫಿಟ್ಟಿಂಗ್ ಲೈನ್ ಏನಿದೆ ಅದಕ್ಕೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಹಾಗೆ ಎಕ್ಸ್ಟ್ರಾ ಲೂಸ್ಗೋಸ್ಕರ ಬಿಟ್ಟಿದ್ವಲ್ಲ ಅದಕ್ಕೂ ಕೂಡ ಒಂದು ಲೈನನ್ನು ಹಾಕ್ಕೊಳ್ಳಿ. ತ್ರೀ ಇಂಚಸ್ಗೆ ಇಲ್ಲಿ ಡೀಪ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ನಿಮಗೆ ಡೀಪ್ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಈ ರೀತಿ ಬಾಕ್ಸ್ ಥರ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಯಾವ ಡಿಸೈನ್ ಬೇಕೋ ಆ ರೀತಿ ಮಾರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ರೌಂಡ್ ಶೇಪ್ನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಅದೇ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಬಿಟ್ಟಿದ್ವಲ್ವ ಅದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಇನ್ನೊಂದು ಲೈನಿಂಗ್ ಪೀಸ್ನ ಈ ರೀತಿ ಮಿಕ್ಕಿರುವಂಥ ಲೈನಿಂಗ್ ಪೀಸ್ನ ಫೋಲ್ಡ್ ಮಾಡಿಕೊಂಡು ಎರಡು ಭಾಗ ಬರಬೇಕು. ಆ ರೀತಿ ಫಸ್ಟ್ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ವಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಒಂದು ಒಂದು ಇಂಚ್ನ ಆ್ಯಡ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಅದು ಯಾಕೆ ಅಂತ ಹೇಳ್ತೀನಿ ನೋಡಿ. ಇವಾಗ ಏನಿದೆ ಆ್ಯಕ್ಚುಲ್ ಅಲ್ಲಿ ಕಟ್ ಮಾಡ್ತಾ ಇಲ್ಲ, ಲೆಂತ್ ಎಲ್ಲ ಕರೆಕ್ಟಾಗಿರುತ್ತೆ, ಆಮ್ ಹೋಲ್ ಎಲ್ಲ ಕರೆಕ್ಟಾಗಿರುತ್ತೆ, ಬಟ್ ಸೈಡಲ್ಲಿ ಒಂದು ಇಂಚ್ನ ಆ್ಯಡ್ ಮಾಡಿಕೊಂಡು ನೀವು ಕಟ್ ಮಾಡ್ಕೋಬೇಕು. ಹಾಗೆಯೇ ಮೇಲ್ಗಡೆ ಅರ್ಧ ಇಂಚ್ನ ಬಿಟ್ಟಿದ್ವಿ ಅಲ್ವಾ, ಇಲ್ಲೂ ಕೂಡ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಡೀಪ್ ಫ್ರಂಟ್ ಡೀಪ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಮಾರ್ಕ್ನ ಮಾಡಿ ಈ ರೀತಿ ರೌಂಡಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಮಾರ್ಕ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನಾವು ಅಲ್ಲಿ seven plus one plus two ತೊಗೊಂಡಿದ್ವಿ, ಇಲ್ಲಿ seven plus two plus two ತೊಗೋಬೇಕು. ಇಲ್ಲಿ ಟೂ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು.
ಫ್ರಂಟಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಮಾಡಿ, ಅಲ್ಲಿಂದ ಟೂ ಇಂಚಸ್ಗೆ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನಮಗೆ ಟೋಟಲ್ ಇಲ್ಲಿ seven plus one plus two ಇತ್ತು, ಬಟ್ ಇಲ್ಲಿ seven plus two plus two ಇರುತ್ತೆ ಅಷ್ಟೇ ಡಿಫ್ರೆನ್ಸ್. ಕೊನೆಯಲ್ಲಿ ಈ ರೀತಿ ಟೂ ಇಂಚಸ್ಗೆ ಲೂಸ್ಗೋಸ್ಕರ ಬಿಟ್ಟಿದ್ವಿ ಅಲ್ವಾ, ಆ ರೀತಿ ಇಲ್ಲಿ ಟೂ ಇಂಚಸ್ಗೆ ಲೂಸ್ನ ಬಿಟ್ಕೋಬೇಕು. ನಂತರ ಡಾಟ್ ಪಾಯಿಂಟ್ನ ನೋಡಿಕೊಂಡು ನಿಮ್ಮ ಬ್ಲೌಸಲ್ಲಿರುತ್ತೆ ಒಂದು ಪಾಯಿಂಟ್ ಇರುತ್ತೆ ನೋಡಿ, ಅಲ್ಲಿಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಶೇಪ್ನ ನೀವು ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಕ್ಸ್ಟ್ರಾ ಒಂದು ಇಂಚ್ ಬಿಟ್ಟಿದ್ವಿ ಅಲ್ವಾ, ಅದೇ ಇದಕ್ಕೋಸ್ಕರ ನಾವು ಸ್ಟಿಚಿಂಗ್ ಹಾಕಿದಾಗ ಅದು ಕಡಿಮೆ ಆಗಿಬಿಡುತ್ತೆ, ಹಾಗಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನಂತರ ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ಇನ್ನೊಂದು ಸೈಡು ಕೂಡ ನಾವು ಮಾರ್ಕ್ ಮಾಡ್ಕೊಂಡಿರೋದು ಇಲ್ಲೂ ಕೂಡ ಬಂದಿರುತ್ತೆ, ಅದ್ರ ಮೇಲೆ ಈ ರೀತಿ ಪರ್ಫೆಕ್ಟಾಗಿ ಮಾರ್ಕ್ ಮಾಡ್ಕೋಬೋದು. ಬ್ಯಾಕ್ ಸೈಡ್ ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಈ ಕಡೆ ಮಾರ್ಕ್ ಮಾಡಿರೋದು ಈ ಕಡೆ ಬಂದಿರುತ್ತೆ, ಅದ್ರ ಮೇಲೆ ಇನ್ನೊಂದು ಸರಿ ಮಾರ್ಕ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಎರಡು ಸೈಡು ಕೂಡ ಮಾರ್ಕ್ ಆಗಿರುತ್ತೆ. ಹಾಗೆಯೇ ಇಲ್ಲಿ ಫ್ರಂಟ್ ಆರ್ಮ್ ಹೋಲ್ಗೋಸ್ಕರ ಸ್ವಲ್ಪ ಕಾಲು ಇಂಚಷ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ತೆಗಿಬೇಕು ಅಷ್ಟೇ. ಇವಾಗ ಸ್ಲೀವ್ನ ಕಟ್ ಮಾಡ್ಕೊಳ್ಳೋದಕ್ಕೆ ನಾಲ್ಕು ಪೀಸ್ ಬರಬೇಕು, ಆ ರೀತಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಕಾಲು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಸ್ಲೀವ್ ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಮಾರ್ಕ್ ಮಾಡಿ ಅದಕ್ಕೆ ಅರ್ಧ ಇಂಚ್ನ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಸ್ಲೀವ್ ಲೂಸ್ ಒಂದು ತೊಳೆದು ಲೂಸ್ನ ತೊಗೊಂಡು ಅದನ್ನು ಟೂ ಇಂದ ಡಿವೈಡ್ ಮಾಡಿಕೊಂಡು ಮಾರ್ಕ್ ಮಾಡಿ ಅದಕ್ಕೆ ಟೂ ಇಂಚಸ್ನ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಹಾಗೆಯೇ ನಿಮ್ಮದು ಬಸ್ಟ್ ಸೈಜ್ ಏನಿದೆ ಅದನ್ನು ಟೆನ್ನಿಂದ ಡಿವೈಡ್ ಮಾಡಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದರ ನೇರಕ್ಕೆ ಆ ಸೈಡ್ ಮಾರ್ಕ್ ಮಾಡಿಕೊಂಡು ಏಯ್ಟ್ ಅಥವಾ ಸೆವೆನ್ ಪಾಯಿಂಟ್ ಫೈವ್ಗೆ ಈ ರೀತಿ ಸೈಡಿಂದ ಮಾರ್ಕ್ ಮಾಡ್ಕೊಳ್ಬೇಕು. ಈ ಮೂಲೆಯಿಂದ ಆ ಲೈನ್ ಹಾಕ್ಕೊಂಡಿದ್ದೆ ಅಲ್ವಾ ಅಲ್ಲಿ ತನಕ. ಅದಾದ ನಂತರ ಈ ರೀತಿ ಇದನ್ನು ಸ್ಲೀವ್ಗೆ ಯಾವ ರೀತಿ ಸ್ವಲ್ಪ ಶೇಪ್ ಬರುತ್ತಲ್ವ ಆ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು. ಪರ್ಫೆಕ್ಟಾಗಿ ಬರುತ್ತೆ ಸ್ಲೀವ್ ಕೂಡ. ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನಾವು ಅಳತೆ ಕೂಡ ಮಾಡ್ಕೊಳ್ಳೋಣ ಎಷ್ಟು ಬಂದಿದೆ ಅಂತ. ಇದಕ್ಕೆ ಟೂ ಇಂಚಸ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಮಾರ್ಕ್ ಮಾಡ್ಕೊಳ್ಳಿ. ಆ್ಯಕ್ಚುಯಲ್ ಫಿಟ್ಟಿಂಗ್ ಏನಿತ್ತು ಅಲ್ಲಿಗೆ ಒಂದು ಲೈನನ್ನು ಹಾಕಿ ಮತ್ತು ಎಕ್ಸ್ಟ್ರಾ ಲೂಸಿಗೋಸ್ಕರ ಟೂ ಇಂಚಸ್ ಬಿಟ್ಟಿದ್ವಿ ಅಲ್ವಾ ಅಲ್ಲಿಗೂ ಕೂಡ ಒಂದು ಲೈನನ್ನು ಹಾಕ್ಕೊಳ್ಳಿ. ನಂತರ ಕಟ್ ಮಾಡಿ ನಾವು ಈ ರೀತಿ ಇಟ್ಕೊಂಡಿದ್ವಿ ಅಲ್ವಾ ಅದನ್ನು ಈ ರೀತಿ ಇಟ್ಕೊಂಡು ಅಳತೆ ಮಾಡ್ಕೊಳ್ಳೋಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಈಗ ಅಳತೆ ಮಾಡ್ಕೊಳ್ಳೋವಾಗ ಸ್ವಲ್ಪ ಜಾಸ್ತಿ ಬಂದಿತ್ತು ನೋಡಿ, ಇವಾಗ ಅರ್ಧ ಇಂಚಷ್ಟು ಜಾಸ್ತಿ ಬಂದಿತ್ತು. ಅದನ್ನು ಅರ್ಧ ಇಂಚ್ಗೆ ಸ್ವಲ್ಪ ಒಳಗಡೆಗೆ ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಚುಯಲ್ ಫಿಟ್ಟಿಂಗ್ ಲೈನ್. ಹಾಗೆಯೇ ಫ್ರಂಟ್ ಆರ್ಮ್ ಹೋಲ್ಗೋಸ್ಕರ ಇಲ್ಲಿ ಕಾಲು ಇಂಚಷ್ಟು ಎಕ್ಸ್ಟ್ರಾನ ಈ ರೀತಿ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದೇ ರೀತಿ ಪರ್ಫೆಕ್ಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ಮೊದಲು ಹಿಂದೆ ಲೈನ್ಗೆ ಕಟ್ ಮಾಡ್ಕೊಳ್ಳಿ, ಆ ನಂತರ ಇದನ್ನು ಓಪನ್ ಮಾಡಿಕೊಂಡು ಫ್ರಂಟ್ ಆರ್ಮ್ ಹೋಲ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ ಅದನ್ನು ಕೂಡ ಕಟ್ ಮಾಡ್ಕೊತೀನಿ. ಇಲ್ಲಿ ಟೋಟಲ್ ಎರಡು ಸ್ಲೀವ್ದು ಕೂಡ ಒಟ್ಟಿಗೆನೇ ಕಟ್ ಮಾಡ್ಕೊಂಡಿದ್ದೀನಿ, ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಇವಾಗ ಮೇನ್ ಫ್ಯಾಬ್ರಿಕ್ನ ತಗೊಳ್ಳಿ. ಮೇನ್ ಫ್ಯಾಬ್ರಿಕಲ್ಲಿ ಮೇಲ್ಗಡೆ ಭಾಗ ಏನಿತ್ತು ಅದನ್ನು ಕರೆಕ್ಟಾಗಿ ಈ ರೀತಿ ಹಾಕ್ಕೋಬೇಕು. ಅದ್ರ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈ ಪೀಸಸ್ನೆಲ್ಲ ನೀವು ಗುಂಡು ಪಿನ್ನ ಹಾಕಿ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಎಲ್ಲ ಪೀಸ್ಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಪೀಸ್ಗಳನ್ನು ಕೂಡ ಗುಂಪಿನಿಂದ ಸೆಕ್ಯೂರ್ ಮಾಡಿಕೊಂಡು ಪೀಸ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪವೂ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ. ಈ ಪೀಸಲ್ಲಿ ಆ ಪೀಸಲ್ಲಿ ಅಂತ ಹುಡ್ಕೋದು ಕೂಡ ಬೇಕಾಗಿರೋದಿಲ್ಲ. ಈ ರೀತಿ ಕಟ್ ಮಾಡಿಕೊಂಡ್ರೆ ಒಂದೊಂದ್ರದ್ದು ಕೂಡ ಅಲ್ಲಲ್ಲೇ ಅಟ್ಯಾಚ್ ಆಗಿರುತ್ತೆ. ಹಾಗಾಗಿ ನಾವು ಈಸಿಯಾಗಿ ಸ್ಟಿಚಿಂಗ್ನ ಮಾಡ್ಕೋಬೋದು. ಕಟ್ಟಿಂಗ್ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೊಳ್ಳುವಾಗ ಮೇನ್ ಫ್ಯಾಬ್ರಿಕ್ನ ಸ್ವಲ್ಪ ಜಾಸ್ತಿ ಬಿಟ್ಟು ಸೈಡಲ್ಲೆಲ್ಲ ಈ ರೀತಿ ಬಿಡ್ತಿದ್ದೀನಿ ಅಲ್ವಾ, ಇದೇ ರೀತಿ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಆಗಿದ್ದರೆ ಆವಾಗ ಅದು ನಮಗೆ ಯೂಸ್ ಆಗುತ್ತೆ ಅಂತ. ಸೊ ಇದೇ ರೀತಿ ಎಲ್ಲ ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಸ್ಟಿಚಿಂಗ್ನ ಹಾಕ್ಕೊಳ್ತಾ ಇದ್ದೀನಿ ಮೊದಲಿಗೆ ಕೆಳಗಡೆ. ನಂತರ ಇವಾಗ ಡೀಪ್ ಏನಿತ್ತು ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಮೇಲೆ ಈ ರೀತಿ ಸ್ಟಿಚಿಂಗ್ನ ಹಾಕಿ ಗುಂಡು ಪಿನ್ನೆಲ್ಲ ಈ ರೀತಿ ರಿಮೂವ್ ಮಾಡಿಕೊಂಡು ನಾವು ಏನು ಸ್ಟಿಚಸ್ನ ಹಾಕ್ಕೊಂಡಿದ್ವಿ ಅದಕ್ಕಿಂತ ಕಾಲಿಂಚ್ ಬಿಟ್ಟು ನೀವು ಈ ಪೀಸ್ನ ಕಟ್ ಮಾಡಿ ತೆಗಿಬೇಕು. ಆನಂತರ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಪೀಸಸ್ ಏನಿತ್ತು ಅದನ್ನೆಲ್ಲ ತೆಗೆದು ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆನೆ ಬಂದಿರುತ್ತೆ, ಲೈನಿಂಗ್ ಒಳಗಡೆ ಹೋಗಿರುತ್ತೆ. ನಂತರ ಇದನ್ನು ಈ ರೀತಿ ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ಇದ್ರ ಮೇಲೆ ಇನ್ನೊಂದು ಸ್ಟಿಚಸ್ಗಳನ್ನ ಹಾಕ್ಕೊಳ್ಬೇಕು. ಆವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಆರ್ಮ್ ಹೋಲ್ಗೋಸ್ಕರ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅಲ್ಲೂ ಕೂಡ ಒಂದೊಂದು ಸ್ಟಿಚಸ್ನ ಹಾಕಿದ್ರೆ ಎಕ್ಸ್ಟ್ರಾ ಪೀಸಸ್ ಏನಿತ್ತು ಅದನ್ನೆಲ್ಲ ಈ ರೀತಿ ಈಸಿಯಾಗಿ ತೆಗಿಬೋದು. ಸ್ಲೀವ್ನ ಅಟ್ಯಾಚ್ ಮಾಡ್ಕೊಳ್ಳುವಾಗ ನಮಗೆ ತುಂಬ ಈಸಿ ಅನಿಸುತ್ತೆ. ಎಕ್ಸ್ಟ್ರಾ ಪೀಸಸ್ನೆಲ್ಲ ತೆಗೆದಿದ್ದಾದಮೇಲೆ ಇವಾಗ ಬ್ಯಾಕ್ ಸೈಡ್ ಸ್ವಲ್ಪ ಕಂಪ್ಲೀಟ್ ಆಗಿರುತ್ತೆ. ಇವಾಗ ಬ್ಯಾಕ್ ಸೈಡ್ಗೆ ಟಕ್ಕನ್ನು ಹಾಕ್ಕೊಳ್ಳೋದಕ್ಕೆ extra two inches two inches ಬಿಟ್ಟಿದ್ವಿ ಅಲ್ವಾ, ಆ ರೀತಿ ಮಾರ್ಕ್ ಮಾಡಿಕೊಂಡು ಲೈನನ್ನು ಹಾಕ್ಕೊಂಡ್ಬಿಡಿ. ಹಾಗೆ ಸೆವೆನ್ ಪ್ಲಸ್ ಒನ್ ತೊಗೊಂಡಿದ್ವಿ, ಏಯ್ಟ್ ಆಗಿತ್ತು. ಏಯ್ಟ್ಗೆ ಅರ್ಧ ಭಾಗ ಮಾಡ್ಕೊಳ್ಳಿ, ನಾಲ್ಕು, ನಾಲ್ಕಕ್ಕೆ ಆ ಕಡೆ ಅರ್ಧ ಈ ಕಡೆ ಅರ್ಧ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಒಂದು ಇಂಚ್ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇನ್ನೊಂದು ಸೈಡು ಕೂಡ ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ನೀವು ಟಕ್ಸ್ಗಳನ್ನ ಹಾಕ್ಕೊಳ್ಬೇಕು. ಎರಡು ಸೈಡು ನೀವು ಟಕ್ನ ಹಾಕ್ಕೋಬೇಕು. ಹಾಗೆಯೇ ಅದಕ್ಕೆ ಮೂರುವರೆಯಿಂದ ನಾಲ್ಕು ಇಂಚಷ್ಟು ಉದ್ದಕ್ಕೆ ನೀವು ಟಕ್ನ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇವಾಗ ಕಂಪ್ಲೀಟಾಗಿ ಬ್ಯಾಕ್ ಸೈಡ್ ರೆಡಿಯಾಗಿದೆ. ಫ್ರಂಟ್ ಸೈಡ್ ಕೂಡ ಬ್ಯಾಕ್ ಸೈಡ್ ನಾನು ಯಾವ ರೀತಿ ಡೀಪ್ಗೆ ಮತ್ತು ಕೆಳಗಡೆ ಸ್ಟಿಚಿಂಗ್ನ ಹಾಕಿ ಉಲ್ಟಾ ಮಾಡ್ಕೊಂಡಿದ್ದೆ, ಸೊ ಅದೇ ರೀತಿ ನೀವು ಸ್ಟಿಚಿಂಗ್ನ ಹಾಕಿ ಉಲ್ಟಾನ ಮಾಡಿ ರೆಡಿ ಮಾಡ್ಕೊಬೇಕು. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾರ್ಕ್ ಮಾಡಿರೋದು ಹಿಂದೆ ಹೋಗ್ಬಿಟ್ಟಿತ್ತು, ಹಾಗಾಗಿ ಅಲ್ಲಿ ಕಾಣಿಸುತ್ತೆ ನಮಗೆ. ಅದೇ ರೀತಿ ಇನ್ನೊಂದು ಸೈಡು ಕೂಡ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾವು ಲೈನನ್ನು ಹಾಕ್ಕೊಂಡಿದ್ವಿ ಅಲ್ವಾ, ಅದ್ರ ಮೇಲೆ ಸ್ಟಿಚಸ್ನ ಹಾಕ್ಕೊತಾ ಹೋಗಬೇಕು. ಯಾಕೆ ಅಂತ ಹೇಳ್ತೀನಿ ನೋಡಿ. ಇವಾಗ ಆರ್ಮ್ ಹೋಲಿಂದ ಒಂದು ಲೈನ್ ಇತ್ತು ನೋಡಿ, ಅಲ್ಲಿಗೆ ಒಂದು ಸ್ಟಿಚ್ನ ಹಾಕಿ ಒಂದು ಪಾಯಿಂಟ್ ಡಾಟ್ ಪಾಯಿಂಟ್ ಇರುತ್ತೆ ನೋಡಿ, ಅಲ್ಲಿಗೆ ತಂದು ನಿಲ್ಲಿಸಬೇಕು. ಹಾಗೆಯೇ ಕೆಳಗಡೆಯಿಂದ ಈ ಟ್ರಯಾಂಗಲ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡ್ಬಂದು ಆ ಡಾಟ್ ಪಾಯಿಂಟ್ಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಇವಾಗ ಎರಡು ಸೈಡು ಕೂಡ ಇದೇ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಪ್ರಿನ್ಸ್ ಕಟ್ ಅನ್ನೋದು ಕಟ್ಟಿಂಗ್ ಮಾಡ್ದೇ ರೆಡಿಯಾಗಿರುತ್ತೆ. ಇನ್ ಕೇಸ್ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಎರಡರಿಂದ ಮೂರು ಸಾರಿ ಆದ್ರೂ ಈ ವಿಡಿಯೋನ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಇವಾಗ ಹುಕ್ ಪಟ್ಟಿ ಹಾಗೆಯೇ ಹುಕ್ ಹಾಕೊಳ್ಳೋದಕ್ಕೆ ಪಟ್ಟಿನ ಮಾಡ್ತೀವಲ್ವ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಮೇನ್ ಫ್ಯಾಬ್ರಿಕ್ ಹಾಗೆಯೇ ಲೈನಿಂಗ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಟೂ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಹೊಲ್ಕೊಂಡಿದ್ದೀನಿ. ನಂತರ ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಕೊಂಡು ನೀವು ಈ ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕು. ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಸೈಡು ಕೂಡ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ನ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡಿದ್ರೆ ನಮಗೆ ಮೇನ್ ಫ್ಯಾಬ್ರಿಕ್ ಪಕ್ಕ ಈ ರೀತಿ ಲೈನಿಂಗ್ ಫ್ಯಾಬ್ರಿಕ್ ಬಂದಿರುತ್ತೆ. ಅದಕ್ಕೆ ಇನ್ನೊಂದು ಸ್ಟಿಚಸ್ನ ಹಾಕಿ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಮೇನ್ ಫ್ಯಾಬ್ರಿಕ್ ಮೇಲೆ ಮೇನ್ ಫ್ಯಾಬ್ರಿಕ್ ಬರುತ್ತೆ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಎರಡರಿಂದ ಮೂರು ಸಾರಿ ಆದ್ರೂ ಈ ವಿಡಿಯೋನ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ನಂತರ ಇಲ್ಲಿ ಹುಕ್ಕನ್ನು ಹಾಕ್ಕೊಳ್ಳೋದಕ್ಕೆ ಥ್ರೆಡ್ಡಿಂದ ಮಾಡ್ತಾರಲ್ವ, ಆ ರೀತಿ ಮಾಡ್ತಾ ಇಲ್ಲ. ಈ ರೀತಿ ಬ್ಲೌಸಲ್ಲೇನೆ ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಬಿಟ್ಟಿರ್ತಾರೆ ನೋಡಿ, ಹೋಲ್ ಥರ ಹುಕ್ಕನ್ನು ಹಾಕ್ಕೊಳ್ಳೋದಕ್ಕೆ ಆ ರೀತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನಿಸೋದಿಲ್ಲ. ಇನ್ ಕೇಸ್ ಥ್ರೆಡ್ ಏನಾದರೂ ಹಾಕ್ಕೊಂಡ್ರೆ ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಇದೇ ರೀತಿ ಮಾಡ್ತೀನಿ ನಾನು. ಹಾಗೆ ಇಲ್ಲಿ ಹುಕ್ಕನ್ನು ಹಾಕ್ಕೊಳ್ಳೋದಕ್ಕೆ, ಹುಕ್ಕನ್ನು ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಪಟ್ಟಿನ ಮಾಡ್ಕೊಳ್ತೀವಲ್ವ, ಆ ರೀತಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಲೈನಿಂಗ್ ಪೀಸ್ ಎರಡೂವರೆಯಿಂದ ಮೂರು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ಈ ಲೈನಿಂಗ್ ಪೀಸ್ನ ಇಟ್ಟು ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ನೀವು ಸ್ಟಿಚಿಂಗ್ನ ಹಾಕಿ ಅದನ್ನು ಈ ರೀತಿ ಉಲ್ಟಾ ಮಾಡಿದ್ರೆ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಮತ್ತು ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಸ್ವಲ್ಪವೂ ಕೂಡ ಲೈನಿಂಗ್ ಪೀಸ್ ಕಾಣಿಸ್ಬಾರ್ದು ಹೊರಗಡೆ, ಆ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಈ ರೀತಿ ಒಂದು ಲೈನನ್ನು ಹಾಕಿ ಸ್ಟಿಚಿಂಗ್ನ ಹಾಕ್ಕೋಬೇಕು. ಆವಾಗ ಎರಡೂ ಕೂಡ ರೆಡಿಯಾಗಿರುತ್ತೆ. ಇವಾಗ ಇಟ್ಟು ನೋಡ್ತೀನಿ, ಎರಡೂ ಕೂಡ ಕರೆಕ್ಟಾಗಿ ಬಂದಿತ್ತು. ಇವಾಗ ಸ್ಲೀವ್ನ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ನಾನು ಮೊದಲು ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಹೇಗೆ ಮಾಡಿದೆ ಅದೇ ರೀತಿ ಇದನ್ನು ಅಟ್ಯಾಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಸ್ಲೀವ್ದು ಏನಿತ್ತು ಆರ್ಮ್ ಹೋಲ್ ಅಲ್ಲಿಗೂ ಕೂಡ ಒಂದೊಂದು ಲೈನನ್ನು ಹಾಕಿ ಎಕ್ಸ್ಟ್ರಾ ಪೀಸ್ ಇರೋದನ್ನು ಕಟ್ ಮಾಡಿ ತೆಗೆದುಬಿಡಿ. ಇವಾಗ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕಲ್ವ, ಹಾಗಾಗಿ ಮೇನ್ ಫ್ಯಾಬ್ರಿಕ್ ಬ್ಯಾಕ್ ಸೈಡ್ದೇನಿದೆ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆ ಬರೋ ಥರ, ಹಾಗೆ ಫ್ರಂಟ್ ಸೈಡ್ದು ಮೇನ್ ಫ್ಯಾಬ್ರಿಕ್ ಅದ್ರ ಮೇಲೆ ಬರೋ ಥರ ಈ ರೀತಿ ಉಲ್ಟಾ ಇಟ್ಕೊಂಡು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕು. ಮೊದಲೇ ನಾವು ಕರೆಕ್ಟಾಗಿ ಚೆಕ್ ಮಾಡ್ಕೊಂಡಿದ್ವಿ, ಸ್ಲೀವ್ ಕರೆಕ್ಟಾಗಿ ಬಂದಿತ್ತು, ಕಟಿಂಗ್ ಕೂಡ ಕರೆಕ್ಟಾಗಿ ಮಾಡ್ಕೊಂಡಿದ್ವಿ. ಇದನ್ನು ಯಾವುದೇ ಥರ ಕನ್ಫ್ಯೂಷನ್ ಇಲ್ಲದೇ ಮೊದಲಿಂದಲೇ ನೀವು ಅಟ್ಯಾಚ್ ಮಾಡ್ಕೊಂಡು ಬಂದರೆ ಪರ್ಫೆಕ್ಟಾಗಿ ಸ್ಲೀವ್ ಕೂಡ ಅಟ್ಯಾಚ್ ಆಗಿರುತ್ತೆ. ಈ ರೀತಿ ಸ್ಲೀವ್ನ ಅಟ್ಯಾಚ್ ಮಾಡಿ ಉಲ್ಟಾ ಮಾಡಿದ್ರೆ ನಿಮಗೆ ಎರಡು ಸ್ಲೀವ್ ಕೂಡ ಅಟ್ಯಾಚ್ ಆಗಿರುತ್ತೆ. ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟಷ್ಟು ಬ್ಲೌಸ್ ಸ್ಟಿಚಿಂಗ್ ರೆಡಿಯಾಗಿದೆ. ಇವಾಗ ಫಿಟ್ಟಿಂಗ್ ಲೈನನ್ನು ಹಾಕ್ಕೊಳ್ಳೋದಕ್ಕೆ ಆದಷ್ಟು ಟೂ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿರ್ತೀರಿ, ಅದಕ್ಕೇ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಟೂ ಇಂಚಸ್ಗೆ ಟೂ ಇಂಚಸ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಲೈನ್ಸ್ಗಳನ್ನು ಕೂಡ ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಫಿನಿಶಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಈ ರೀತಿ ಪಟ್ಟಿನ ಹಾಕಿ ಬ್ಯಾಕ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಪಟ್ಟಿ ಏನು ಜಾಸ್ತಿ ಏನು ಟೈಮ್ ತೊಗೊಳಲ್ಲ ಹಾಕ್ಕೊಳ್ಳೋದಕ್ಕೆ. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲಿ ಎಕ್ಸ್ಟ್ರಾ ನಾಲ್ಕು ಸ್ಟಿಚಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ಫ್ಯೂಚರಲ್ಲಿ ಏನಾದರೂ ದಪ್ಪ ಆದರೆ ಈ ಸ್ಟಿಚಸ್ನ ಬಿಚ್ಕೊಳ್ಬೋದು ಅಂತ ಈ ರೀತಿ ನಾಲ್ಕರಿಂದ ಐದು ಸ್ಟಿಚಸ್ಗಳನ್ನ ಪಕ್ಕ ಪಕ್ಕ ಹಾಕ್ಕೊಂಡಿದ್ದೀನಿ. ಹಾಗೆ ಹುಕ್ಸು ಕೂಡ ಹಾಕಿ ರೆಡಿ ಆಯಿತು. ಈ ರೀತಿ ಡಿಸೈನ್ ಕೂಡ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂತು ಬ್ಲೌಸ್, ಫಿಟ್ಟಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು.